ನಂದಿನಿ ಇಡ್ಲಿ ದೋಸೆ ಹಿಟ್ಟಿಗೆ ಭಾರೀ ಬೇಡಿಕೆ. ಮೂರೇ ದಿನಗಳಲ್ಲಿ 2.250 metric ton batter sold out. ಸರಿಸುಮಾರು 50 ವರ್ಷಗಳ ಇತಿಹಾಸವಿರುವ ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಸಂಘ, ಅಂದರೆ ಕೆಎಂಎಫ್, ಭಾರತದ ಎರಡನೆಯ ಅತಿದೊಡ್ಡ ಹಾಲು ಒಕ್ಕೂಟ ಆಗಿದೆ. ನಂದಿನಿ ಬ್ರ್ಯಾಂಡ್ ಕರ್ನಾಟಕದಲ್ಲಿ ಮಾತ್ರವಲ್ಲ, ದೇಶದಾದ್ಯಂತ ಜನಪ್ರಿಯವಾಗಿದೆ. ಆಂಧ್ರಪ್ರದೇಶ ಸೇರಿದಂತೆ ದಕ್ಷಿಣ ಭಾರತದ ಮಾರುಕಟ್ಟೆಯ ಮೇಲೆ ಹಿಡಿತವನ್ನ ಸಾಧಿಸಿರುವಂತಹ ಕರ್ನಾಟಕ ಹಾಲು ಒಕ್ಕೂಟದ ನಂದಿನಿ ಬ್ರ್ಯಾಂಡ್ ಉತ್ಪನ್ನಗಳು ದೆಹಲಿಯಲ್ಲೂ ಕೂಡ ಲಭ್ಯ ಇದೆ. ಹಾಲು, ಮೊಸರು, ಲಸ್ಸಿ, ತುಪ್ಪ, ಬೆಣ್ಣೆ, ಪನ್ನೀರು, ಸಿಹಿ ತಿನಿಸುಗಳಿಗೆ ಫೇಮಸ್ ಆಗಿದ್ದಂತಹ ನಂದಿನಿಯು ರೆಡಿ ಟು ಕುಕ್ ದೋಸೆ ಹಾಗೆ ಇಡ್ಲಿ ಹಿಟ್ಟು ಗ್ರಾಹಕರಿಗೆ ಪರಿಚಯಿಸ್ತಾ ಇತ್ತು. ಆದರೆ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ ಕೆಲವೇ ನಾಲ್ಕೈದು ದಿನಗಳಲ್ಲಿ ಈ ಉತ್ಪನ್ನಗಳನ್ನು ಗ್ರಾಹಕರು ಮೆಚ್ಚಿಕೊಂಡಿದ್ದಾರೆ. ದಾಖಲೆಯ ಪ್ರಮಾಣದಲ್ಲಿ ಹಿಟ್ಟು ಮಾರಾಟವಾಗುವುದೇ ಇದಕ್ಕೆ ಸಾಕ್ಷಿಯಾಗಿದೆ. ನಂದಿನಿ ಉತ್ಪನ್ನಗಳು ಉತ್ತಮ ಗುಣಮಟ್ಟದಿಂದ ಕೂಡಿರುತ್ತೆ ಎಂಬಂತಹ ಭಾವನೆ ಹಿಂದಿನಿಂದಲೂ ಕೂಡ ಜನರಲ್ಲಿ ಇದೆ. ಇದು ನೈಸರ್ಗಿಕ ಮತ್ತು ಆರೋಗ್ಯಕರ ಎನ್ನುವಂತಹ ಭಾವನೆ ಇರುವುದರಿಂದ ಗ್ರಾಹಕರು ಈ ಬ್ರ್ಯಾಂಡ್ಗೆ ಹೆಚ್ಚು ಆದ್ಯತೆಯನ್ನ ನೀಡ್ತಾರೆ. ಗ್ರಾಹಕರು ತನ್ನ ಮೇಲೆ ಇರಿಸಿರುವಂತಹ ನಂಬಿಕೆಯನ್ನ ಹಲವು ದಶಕಗಳಿಂದ ನಂದಿನಿ ಉಳಿಸಿಕೊಂಡು ಬಂದಿದೆ. ಇದೀಗ ಹೊಸದಾಗಿ ಪರಿಚಯಿಸಿದಂತಹ 5% ವೇ ಪ್ರೋಟೀನ್ ಮಿಶ್ರಣದ ದೋಸೆ ಮತ್ತು ಇಡ್ಲಿ ಹಿಟ್ಟಿಗೆ ಭಾರೀ ಡಿಮಾಂಡ್ ಲಭಿಸಿದೆ. ಆದರೆ ಇದು ಸದ್ಯ ಬೆಂಗಳೂರಿನಲ್ಲಿ ಮಾತ್ರ ಪ್ರಾಯೋಗಿಕವಾಗಿ ಮಾರಾಟ ಮಾಡಲಾಗ್ತಾ ಇದೆ. ರಾಜ್ಯ ರಾಜಧಾನಿಯ ನಂದಿನಿ ಲೇಔಟ್ಗಳಲ್ಲಿ ಹಾಗೆ ಬೂತ್ಗಳಲ್ಲಿ ಈ ಹಿಟ್ಟು ಲಭ್ಯವಿದೆ. ಕಳೆದ 3 ದಿನಗಳ ಲೆಕ್ಕಾಚಾರವನ್ನ ತೆಗೆದುಕೊಂಡ್ರೆ ಮಾರುಕಟ್ಟೆಗೆ ದಿನನಿತ್ಯ 1 ಟನ್ನಷ್ಟು ಮಾರಾಟವಾಗ್ತಾ ಇದೆ. ಒಟ್ಟಾರೆ 2ರಿಂದ 3 ದಿನಗಳಿಂದ ಸುಮಾರು 2.5 ಟನ್ ಹಿಟ್ಟು ಪೂರೈಕೆಯಾಗ್ತಾ ಇದ್ದು, ಅವೆಲ್ಲವೂ ಕೂಡ ಮಾರಾಟವಾಗ್ತಾ ಇದೆ. ಒಮ್ಮೆ ಖರೀದಿಸಿದಂತಹ ಗ್ರಾಹಕರು ಮತ್ತೆ ಬಂದು ಕೇಳಿ ಖರೀದಿಸಿರುವುದರಿಂದ ಎಲ್ಲ ಭಾಗಕ್ಕೂ ಕೂಡ ಹಂತ ಹಂತವಾಗಿ ದೋಸೆ ಹಿಟ್ಟು ವಿಸ್ತರಿಸಲು ಕೆಎಂಎಫ್ ಸಿದ್ಧತೆಯನ್ನ ನಡೆಸ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.